ಸಖತ್ತಾಗದ್ರಿ. ನಾವೇನ್ ಅನ್ಕೊಂಡಿದೀವಿ ಅದಕ್ಕಿಂತ ಏನದ ಎರಡು ಪಟ್ಟು ವ್ಯೂ ಅಂತೂ ಬ್ಯೂಟಿಫುಲ್ ಆದ್ರಿ. ನೀರ್ ಹೆಂಗ ಅನ್ಸಕತ್ತಿ? ನಾವಿಷ್ಟು ನೀರ್ ಆದಂತ ಅನ್ಕೊಂಡಿದ್ದಿಲ್ಲ. ಆಯ್ತು ಸ್ನೇಹಿತರೆ, ಮಿನಿಮಮ್ ಅಂತಂದ್ರೆ 100 ಫೀಟಿಂದ ಬೀಳುತ್ತೆ ಅದು. ಇನ್ನು ಮೇಲ್ಗಡೆ ಹಂಗೆ ಅದ, ಅಂದ್ರೆ ಕಾಣಿಸಂಗಿಲ್ಲ. Hello guys, welcome to my new vlog. ಸ್ನೇಹಿತರೆ, ನಾನು ದೇವರಾಜ ವೆಂಕಟೇಶ ಹೊಂಟಿವ್ರಿ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ದಬ್ದಬಿ ಜಲಪಾತಕ್ಕೆ ಹೊಂಟಿವ್ರಿ ನೋಡೋದಕ್ಕ. ಅಲ್ಲಿಗೆ ಬಹಳಷ್ಟು ಜನ ಪ್ರವಾಸಿಗರು ಬರ್ತಾರೆ. ಅದಕ್ಕೆ ಏನದ ಇವಾಗ ಮಳೆಗಾಲ ಅದಲ್ರಿ, ನೀರನ್ನು ಜಾಸ್ತಿ ಇರ್ತದ, ನೋಡಕ್ ಸ್ವಲ್ಪ ಚೆನ್ನಾಗಿರ್ತದ ಅಂತ ಹೊಂಟಿವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡ್ರಿ, ದೇವರಾಜ ಗಾಡಿ ನಡ್ಸಕ್ ರೆಡಿ ಆಗ್ಯಾನ ನೋಡ್ರಿ. ವೆಂಕಟೇಶನು ರೆಡಿ ಆಗ್ಯಾನ್ರಿ. ಇವತ್ತು ಜಲಪಾತ ನೋಡ್ತೀನಿ ನಾನು ಅಂತ ರೆಡಿ ಆಗಿ ಬಿಟ್ಟನ. ಅದಕ್ಕೆ ಏನದ ಕರ್ಕೊಂಡ್ ಹೊಂಟಿವ್ರಿ. ನೀರ್ ನೀರ್ ವಾಟರ್ ಕುಡ್ರಿ. ಒಂದೇ ಸರ್ತಿ ಏನದ ವಾಟರ್ ಸ್ಟೋರ್ ಮಾಡ್ಕೊಳಕತ್ತ ನೋಡ್ರಿ ದೇವರಾಜ. ಯಾಕಂದ್ರೆ ಅಲ್ಲಿ ಪದೇ ಪದೇ ನೀರ್ ಕುಡಿಯೋದು ಬರ್ಬೇಡ ಅಂತ ಇವಾಗಲೇ ರೆಡಿ ಮಾಡ್ಕೊಂಡ್ ಬಿಡಕತ್ತನ. ಬೆಕ್ ನೋಡ್ರಿ, ಸುಮ್ಮನೆ ನಿದ್ದೆ ಮಾಡಕತ್ತದ.
ನೋಡ್ರಿ, ಇವಾಗ ನಾವು ಚಿತ್ತಾಪುರ ಅಂತೆಲ್ಲ ಕುಂತೀವಿ ಓ ಟೈಮ್ಗೆ. ಅಣ್ಣ ಬ್ಯಾಗ್ ಹಾಕಿ ನಿಂತಾನ, ಅಪ್ಪ ಗಾಡಿ ತರ್ತಾನ. ಇವಾಗ ಹೋಗ್ ಬರ್ರಿ.
Okay, travel start. Bye bye.
ನಾವ್ ಇವಾಗ ಹೊಂಟಿವಿ ನೋಡ್ರಿ, ರಾಮಚಂದ್ರದಾಗ ಇದ್ದೀವಿ ಇವಾಗ. ಎಷ್ಟು ಕಿಲೋಮೀಟರ್ ಅದಪ್ಪ? ಇನ್ನೊಂದ್ 10 ಕಿಲೋಮೀಟರ್ ಅದಂತ ನೋಡ್ರಿ.
ಹತ್ತಲ್ಲ, 20 20.
ಹತ್ತಿಲ್ಲ, 25.
ಹಾ, 25 ಅದಂತ ನೋಡ್ರಿ. ಗಾಡಿ ತೊಳಸ್ಬೇಕಂತ ಕೇಶ್ ನಿಂದ್ರಿಸಿವಿ.
ಸ್ನೇಹಿತರೆ, ಬಾಳ ಗಲೀಜ್ ಆದ್ರಿ ಗಾಡಿ, ಅದಕ್ಕೆ ಏನದ ಸ್ವಲ್ಪ ಸರ್ವಿಸ್ ಮಾಡಿಸ್ಬೇಕಂತ ನಿಂದ್ರಿಸಿವ್ರಿ. ಸ್ನೇಹಿತರೆ, ಏನದ ನಾವು ಗಾಡಿ ವಾಷಿಂಗ್ ಮಾಡಕ್ಕಂತ ಬಿಟ್ಟಿದ್ವಲ್ರಿ, ಅದೇನದ ಕರೆಂಟ್ ಹೋಗ್ಯದಂತ್ರಿ, ಕರೆಂಟ್ ಬರವಲ್ತು. ಇವತ್ತೇನದ ಊರಾಗ ಲೈಟ್ ಹಾಕ್ತಾರಂತ, ನಮ್ ಗಾಡಿ ಅಂತ ತೊಳೆದು ಇವತ್ತು ಅಷ್ಟೇ ಉಳ್ದೈತ್ರಿ. ಮತ್ತೇನ್ ಮಾಡಕ್ಕಾಗಲ್ಲ. ಎಲ್ಲ ನೀರ್ ಸಿಕ್ಕಿತ್ತಪ್ಪ ಅಂದ್ರ ಅಲ್ಲೇ ವಾಷಿಂಗ್ ಮಾಡ್ತೀವ್ರಿ. ಇವಾಗ ಪ್ರಯಾಣ ಮುಂದಕ್ಕೆ ಬಳಸ್ತೀವಿ. ಸ್ನೇಹಿತರೆ, ಇವಾಗ ನಾವು ಹೊಂಟಿವ್ರಿ ಹೈದರಾಬಾದ್ ಮೇನ್ ರೋಡಿಗೆ. ಇನ್ನೊಂದು 15 ಕಿಲೋಮೀಟರ್ ದೂರ ಆದ್ರೆ ಇವಾಗ ಆಲ್ಮೋಸ್ಟ್ ಏನದ ನಾವು 20 ಕಿಲೋಮೀಟರ್ ಬಂದೀವ್ರಿ ಇವಾಗ.
ಯಾಕಳಪ್ಪ?
ಅಲ್ರಿ ಅಣ್ಣ, ಈ ಕಡೆ ದಬ್ದಬಿಗೆ ಎಲ್ಲಿಂದ ಹೋತ?
ಗುರುಮಿಟ್ಕಲ್.
ಗುರುಮಿಟ್ಕಲ್ಲಿಗೆ ಹೋಗಿ ಹೋಗ್ಬೇಕನ? ನಗಲಾಪುರ ರೋಡ್ ಗುರುಮಿಟ್ಕಲ್ ದಾಟಿ. ಹೌದಾ? ಬಸ್ ಸ್ಟ್ಯಾಂಡ್ ಬೆಲ್ಲಿಂದ ಹೋಗ್ತದನ್ರಿ? ಸ್ನೇಹಿತರೆ, ಈಗ ನಮ್ಮ ಊರಿಂದ 25 ಕಿಲೋಮೀಟರ್ ಬಂದಿವ್ರಿ. ಈಗ ಆಲ್ಮೋಸ್ಟ್ ಏನದ ಇನ್ನು ಸ್ವಲ್ಪ ದೂರ ಇದ್ದಂಗ ಕಾಣಿಸ್ತದ್ರಿ. ಗುರುಮಿಟ್ಕಲ್ಕ್ ಹೋಗ್ಬಿಟ್ಟು ಅಲ್ಲಿಂದ ಒಂದ್ 5 ಕಿಲೋಮೀಟರ್ ಏನಾಗ್ತದ ಅಂದ್ರ ಮಿನಿಮಮ್ ಒಂದು 40-45 ಕಿಲೋಮೀಟರ್ ಆಗ್ತದ್ರಿ. ಇನ್ನು 20 ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡ್ಲೇಬೇಕು ಹೆಂಗಿದ್ರು ಕೂಡ. ಎಷ್ಟ್ ಕಿಲೋಮೀಟರ್ ಆತಂತ ಅಲ್ಲಿ ಮುಟ್ಟಿದ ಮ್ಯಾಗ ಹೇಳ್ತೀವ್ರಿ. ಇವಾಗ ನೋಡ್ರಿ, ಇಲ್ಲಿ ಸುತ್ತಲೂ ಏನದ ಬೆಟ್ಟ ಕಾಣ್ಸಕತ್ತದಲ್ರಿ, ಬೆಟ್ಟ ಹತ್ಬೇಕ್ರಿ ಇವಾಗ. ಇದು ಧರ್ಮಪುರ್ ಗುಡ್ಡ ಅಂತ ಹೇಳ್ತಾರೆ. ಇದು ಹೈದರಾಬಾದ್ ರೋಡಿಗೆ ಬರ್ತದ್ರಿ. ಬಾಳ ಎತ್ತರ ಆದ್ರಿ ಬೆಟ್ಟ. ಸ್ವಲ್ಪ ಏನದ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿದೀವ್ರಿ. 20 ಕಿಲೋಮೀಟರ್ ಬಂದಿದೀವಲ್ಲ, ದೇವರಾಜ ಯಾಕೆ ನಿಂದ್ರಸ್ರಿ ಅಂತ ಅಂದ ನಿಂದ್ರಿಸಿವ್ರಿ. ಈಗ ಹೋಗ್ಬೇಕ್ರಿ, ಗುಡ್ಡ ಹತ್ಬೇಕು. ಗುಡ್ಡದಾಗ್ನು ಚೊಲ್ ಚೊಲೋ ಸೀನ್ ಅವ್ರು ಭಾರಿ ನೈಸ್ ಕಾಣಿಸ್ತದ್ರಿ. ಯಾಕಂದ್ರೆ ಬೆಟ್ಟ ಅಂದ್ಮ್ಯಾಗ ಎಲ್ಲರಿಗೂ ಇಷ್ಟ ಆಗ್ತದ್ರಿ. ಹಚ್ಚ ಹಸಿರು ಇರ್ತದ್ರಿ. ಬೆಟ್ಟ ಗುಡ್ಡಗಳು ನೋಡ್ಲಂಗ ಮನ್ಸಿಗೆ ಆನಂದ ಆಗ್ತದ.
ನಮ್ಮೂರ್ ಗುಡ್ಡದಾಗ ಸೀತಾಫಲ ಹಣ್ಣು ಗಿಡ ಇಲ್ಲಿ ಸಿಟಿಯಾಗ ಹಾಕಿರಲ್ಲ.
ಎಲ್ಲಿ ಅದು ಸೀಟ್ ಎಲ್ಲಿ?
ಸಿಟಿ ಎಲ್ಲಿ ಅದ?
ಕುಂತಿ.
ಗುರುಮಿಟ್ಕಲ್ ಅದ ಅಲ್ಲಿದ್ದು ತಪ್ಪತ್ತರ ದೂರ ಅದ, ಅದು ಇಲ್ಲೇ ಅದ ಅನ್ಸಿ.
ಗುರುವೇಟ ಕಾಲ ಇನ್ನ 10 ಕಿಲೋಮೀಟರ್ ಅದ.
ಇಲ್ಲಿನ ಚಿತ್ತಪ್ಪಲಕಾಯಿ ಯಾರಂದ್ರ ಇಲ್ಲ ಅಂತ ಕುಡ್ದ.
ಒಂದು ಗಿಡ ಕಾಣಗುಳ್ಳು.
ಅಲ್ಲಿ ಆದಾಗ ಚಿತ್ತಪರ್ಲ ಏನಾಗ ಅಲ್ಲಿ ಅಲ್ಲಿ.
ನೋಡಿ ಬಾ, ನಮ್ಮ ಅಣ್ಣ ಇರ್ತಾವ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಬಂದಲ್ಲಿ ಚಿತ್ತಪ್ಪಲಕಾಯಿ ರೇಕ್ ರೆಡಿ ಆಗಿಬಿಟ್ಟ ನೋಡ. ಏನಿಲ್ಲ ಚಿತ್ತಪ್ಪಲಕಾಯಿ ಮತ್ತೇನಾದ್ರ ಅಲ್ಲಿ ಇವಾಗ ನಾವೇನ್ ಜೋಗ್ ಫಾಲ್ಸ್ ನೋಡಕ್ ಹೊಂಟಿವಲ್ಲ, ಅಲ್ಲಿ ಏನನ್ ಮೀನ ಇದ್ದು ಅಂತ ತಿಳ್ಕ ರೆಡಿ, ಅಲ್ಲೇ ರೆಡಿ ಮಾಡ್ತಾನವ ಎಲ್ಲೊಟ್ಟು.
ಇದು ಏನ್ ಹೇಳ?
ಗಾಣ ತಗೊಂಡನ. ಸರಿ ಹೋಗಮ್ರಿ.
ಹಾ,
ಹ್ಮ್, ನಡ್ರಿ.
ಓಕೆ
ಪ್ರಯಾಣ ಶುರು ಮತ್ತೆ.
ಸ್ನೇಹಿತರೆ, ಈಗ ನಾವು ಧರ್ಮಪುರ್ ಗುಡ್ಡನ ಮ್ಯಾಗ ಹೇರ್ಬಿಟ್ಟಿವ್ರಿ. ಗಾಡಿ ಇಲ್ಲಿ ಸೈಡ್ ಹಾಕಿ ನಿಲ್ಸಿದ್ವಿ. ಇಲ್ಲಿಂದ ಲೊಕೇಶನ್ ಹಿಂಗ್ ಕಾಣಿಸ್ತದ್ರಿ, ಸೂಪರ್ ಆಗ್ಯಾದ್ರಿ. ರಾಜ ಏನದ ಶೂಟ್ ಮಾಡಕತ್ತಾರಿ ಇಲ್ಲಿಂದ ಆಕ್ಷನ್ ಕ್ಯಾಮ್ರಾಲಿಂತ. ಏನಪ್ಪಾ ನೋಡಕತ್ತಿ?
ವಿಡಿಯೋದಾಗ ಫೋಟೋದಾಗ ಅದು.
ವಿಡಿಯೋದಾಗ ಹಾಕ್ಲಕತ್ತಿ.
ನಾವು ನೋಡ್ರಿ ಇವಾಗ ನಮ್ಮ ಪ್ರಯಾಣ ಮುಂದುವರೆದೈತಿ. ನಾವಿದ್ದೀವ್ರಿ ಇವಾಗ ಗುರ್ಮಿಟ್ಕಲ್ದಾಗ. ದಾರಿ ಎಕ್ಕಡ ಗೊತ್ತಾಗ್ಬೇಕು.
ಸ್ನೇಹಿತರೆ, ನಾವು ಫೈನಲ್ ಆಗಿ ದಬ್ದಬಿ ಜಲಪಾತಕ್ಕೆ ಬಂದ್ಬಿಟ್ಟಿವ್ರಿ ನಾವ್ ಇವಾಗ. ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ನಿಲ್ಸಿದೀವ್ರಿ. ಇಲ್ಲಿ ಹತ್ರದಲ್ಲೇ ಇದ್ರಿ. ಮ್ಯಾಗ್ಲಿಂದ ಏನದ ಒಂದು ವ್ಯೂ ಏನದ ನಿಮಗ್ ತೋರಿಸ್ತೇನ್ರಿ. ನೋಡ್ರಿ, ಬಾರಿ ಖತರ್ನಾಕ್ ಇರ್ತಕ್ಕಂತ ಒಂದು ಸೀನ್ ರೀ. ಅಂದ್ರೆ ಇಲ್ಲಿಂದ
ಅದೇ ಅದಲ್ಗ ಅದೇ ಅದ.
ಆ ಅಲ್ಲ ನೋಡಪ್ಪ,
ಇದಪ್ಪ ವಾಟರ್ ಫಾಲ್.
ವ್ಯೂ ಅಂತೂ ಸೂಪರ್ ಆಗ್ಯದ ನೋಡ್ರಿ. ಹೆಂಗದ ಲೊಕೇಶನ್, ಸಖತ್ತಾಗದ್ರಿ ಇದು. ಯಾದಗಿರಿ ಡಿಸ್ಟಿಕ್ ಒಂದು ಗುಡ್ಡಗಾಡು ಪ್ರದೇಶದ ಒಂದು ಡಿಸ್ಟಿಕ್ ಅಂತಾನೆ ಹೇಳ್ಬೋದು. ಹೆಂಗಿದೆ ಲೊಕೇಶನ್ ಈ ಕಡೆ ಅಂತಂದ್ರೆ ಹಬ್ಬ. ನಾನು ಇಲ್ಲೇ ಒಂದು ಯಾದಗಿರಿ ಡಿಸ್ಟಿಕ್ನವನಾದ್ರೂ ಕೂಡ ಈ ಒಂದು ಸೀನ್ಸ್ ಏನದ ನಾನು ನೋಡಿದ್ದಿಲ್ಲ ಮೊದಲಕ್ಕೆಲ್ಲ. ಇವಾಗ ಬಂದು ನೋಡಿದಾಗ ಗೊತ್ತಾಗ್ತದ್ರಿ. ಅಲ್ಲಿ ನೋಡ್ರಿ, ಎಲ್ಲಾ ಕಡೆ ಸುತ್ತಲೂ ಬೆಟ್ಟ ರೀ. ಹೆಂಗದ್ ನೋಡ್ರಿ, ಹೆಂಗದ ಲೊಕೇಶನ್ ಹೆಂಗ.
ಮಸ್ತ್ ಅದ.
ಸ್ನೇಹಿತರೆ, ಇಲ್ಲಿ ಸರ್ಕಾರ ಏನದ ಮುನ್ನೆಚ್ಚರಿಕೆ ಕ್ರಮವಾಗಿ ಅಪಾಯ ಇದೆ ಅಂತ ತೋರಿಸಿದಾರೆ ನೋಡ್ರಿ. ಸ್ನೇಹಿತರೆ, ಕೊನೆ ಕೂಡ ಜಲಪಾತಕ್ಕೆ ಬಂದ್ವಿ ನೋಡ್ರಿ. ಹೆಂಗ್ ಕಾಣಿಸ್ತದ ನೋಡ್ರಿ ವ್ಯೂ, ಸಖತ್ತಾಗಿದೆ ಸ್ನೇಹಿತರೆ. ನಾವು ಇಷ್ಟು ದಿವಸ ಇಲ್ಲಿ ಇದ್ರು ಕೂಡ ಈ ಒಂದು ಜಲಪಾತ ನಾವು ನೋಡೇ ಇಲ್ಲ. ಸುಮಾರು ಒಂದು 100 ಫೀಟ್ ಎತ್ತರದಿಂದ ನೀರು ಬೀಳುತ್ತೆ. ಇವಾಗ ನಾವ್ ಅಲ್ಲಿ ಕೆಳಗಡೆ ಹೋಗ್ತೀವ್ರಿ. ಇವಾಗ ಹೆಂಗ್ ಹೋಗ್ಬೇಕ ದಾರಿ ಇಲ್ಲ, ಇಲ್ಲಿಂದ ಆ ಕಡೆಯಿಂದ ಇರ್ಬೇಕ್ರಿ, ಅಲ್ಲಿಂದ ಹೋಗ್ತೀವ್ರಿ.
ಸೂಪರ್.
ಈ ಕಡೆ ಬಾ, ಈ ಕಡೆ ಬಾ, ಮ್ಯಾಗ ಬಾ.
ಸ್ನೇಹಿತರೆ, ಗಾಡಿ ಏನದ ಇಲ್ಲಿ ಸೈಡಿಗೆ ಹಾಕಿವ್ರಿ. ಇವಾಗ ಇಲ್ಲಿಂದ ಹೋಗ್ತದ್ರಿ. ಇಲ್ಲಿ ಬರ್ದಾರ ನೋಡ್ರಿ, ಪ್ರವೇಶ ನಿಷೇಧಿಸಲಾಗಿದೆ ಅಂತ ಬರ್ದಾರಿ. ಇಲ್ಲಿ ಒಳಗಡೆ ಏನದ ಕೆಲವು ದಿನಗಳಿಂದ ಏನದ ಹುಡುಗರು ಯಾರೋ ಸತ್ತಿದಾರಂತ, ಅದ್ರ ಸಲಕ್ ಏನದ ಇಲ್ಲಿ ಒಳಗಡೆ ನಿಷೇಧ ಮಾಡ್ಯಾರಿ. ಯಾಕಂದ್ರ ಅಲ್ಲಿ ಸ್ವಲ್ಪ ಜಾಸ್ತಿ ತೆಗ್ಗದ, ಹುಡುಗರು ಏನಾದ್ರು ಈಸ್ ಬರ್ಲಾರ್ದವ್ರು ಬಂದ್ರ ಅಲ್ಲಿ ಪ್ರಾಬ್ಲಮ್ ಆಗಕತ್ತದ. ಅದರಿಂದ ಕೇಸ್ ನೋಡ್ರಿ ಇಲ್ಲಿ ಎಚ್ಚರಿಕೆ ವಾರ್ನಿಂಗ್ ಕೊಟ್ಟಿದ್ದಾರೆ. ನಾವೇನ್ ಇಲ್ಲಿ ಮೂರ್ ಜನ ಹೊಂಟಿದ್ವಿ. ದೇವರಾಜಗನು ಈಸ್ ಬರ್ತದ್ರಿ, ವೆಂಕಟೇಶಗನು ಈಸ್ ಬರ್ತದ, ನನಗುನು ಬರ್ತದ. ಭಾಳ ಸೇಫ್ಟಿಯಿಂದ ದೂರ ನಿಂತ ನೋಡಿ ಬರ್ತದ್ರಿ. ಇಲ್ಲೇನದ ಬೈಕ್ ಹೋಗ್ತಿತ್ತ ನಂಗೆ ಕಾಣಿಸ್ತದ್ರಿ ಮೊದಲಕ, ಇವಾಗೆಲ್ಲ ಬಂದ್ ಮಾಡಿ ಬಿಟ್ಟಾರ್ರಿ. ಇದ್ರೆ ನಾವ್ ಇವಾಗ ಸನ್ಯಾಕ್ ಬಂದೀವ್ರಿ ನೋಡ್ರಿ. ಎಲ್ಲಿ ಹಾ ಕುಂತ ಬಿಡ್ರಿ? ಆ
ಏ ಸೀತಾಫಲ
ಏನಾಗ್ಯದ?
ಸೀತಾಫಲ ಹೌದಿಲ್ಲ.
ಹಣ್ಣಾಗ್ಯದ?
ಹ್ಮ್ ಏ ಅಣ್ಣ,
ಹರಿ ಮೆಲ್ಲ ಕರಿ.
ನೋಡ ಬೇಡ ಅಂದನಂತ ಇಡಕ್ ಕುಂತೀನಿ.
ಫ್ರೆಂಡ್ಸ್, ನಾವ್ ಎಲ್ಲಿ ಹೋದ್ರೂ ಹಣ್ಣು ಸಿಗ್ತಾವ ನೋಡ್ರಿ.
ಅಣ್ಣ ಇಲ್ಲ.
ಅದು ಅಲ್ಲಿ ಮುಂದಿಂದ.
ಆ ಕಡೆ ಆ ಕಡೆ ಮೆಲ್ಲಕ್ ಕಾಯ
ಅಣ್ಣ ಅದ.
ಕೊಡ ಕಾಯದು ಕೊಡ.
ನೋಡ ಹಣ್ಣಾಗ್ಯಾವ.
ಗುರ್ಮೆಂಟ್ ಕಾಲ ಅಣ್ಣ.
ಎಲ್ಲಿ ಫಾಸ್ಟ್ ಇಳಕೈತನಲ್ಲ ದೇವರಾಜ.
ಸಮಾನಲ್ಲ ಅದ್ರ ಸಲ ಕೊಡ್ಯಾರ ಅಂತ.
ಎಚ್ಚರಿಕೆ ಅಂತ ತೋರ್ಸದಪ್ಪ,
ಹಾ ಎಲ್ಲಿ
ಎಚ್ಚರಿಕೆ ಅಂತ.
ಎಚ್ಚರಿಕೆ ಹಾಕ್ಯಾರ ಈಗ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಎಚ್ಚರಿಕೆ ಅಂತ ಹಾಕಿದ್ದಾರೆ. ನಿಜವಾಗ್ಲೂ ಕೂಡ ಸ್ನೇಹಿತರೆ, ಈ ಜಾಗಕ್ಕೆ ಏನಾದ್ರು ಬಂದ್ರ ನೀವು ಸುರಕ್ಷಿತವಾಗಿರ್ಬೇಕು. ಅದು ಕೂಡ ಸ್ಪೆಷಲ್ ಆಗಿ ಮಳೆಗಾಲದಲ್ಲಿ ಬಂದ್ರ ನೀರ್ ಜಾಸ್ತಿ ಬರಂಗ್ ಕಾಣಿಸ್ತದ. ಯಾಕಂತಾನು ಇಲ್ಲಿ ನೋಡಿದ್ರೆ ಗೊತ್ತಾಗ್ತದ, ಮನುಷ್ಯ ಕೂಡ ಇಲ್ಲಿ ಇರಂಗಿಲ್ಲ, ಕೆಳಗಡೆ ಹೋಗ್ಬಿಡ್ತಾನ.
ಬಂದಿಯೋ ಬಂದಿಯೋ
ವಾಟರ್ ಫಾಲ್.
ನಿನ್ನ ಕಾಣೆ.
ಫ್ರೆಂಡ್ಸ್, ವಾಟರ್ ಫಾಲ್ ಹತ್ರಕ್ ಬಂದೀವಿ ನೋಡ್ರಿ ನಾವು. ಸ್ನೇಹಿತರೆ, ನಾವು ಕೊನೆ ಕೂಡ ಫೈನಲ್ ಆಗಿ ವಾಟರ್ ಫಾಲ್ ಬಂದೀವಿ ನೋಡ್ರಿ. ಹೆಂಗ್ ಕಾಣಿಸ್ತೈತಂತ ಸಖತ್ತಾಗಿದೆ.
ಸ್ನೇಹಿತರೆ ನೋಡ್ರಿ, ಖಾರ ತಗೋ ಬಂದೀವ್ರಿ. ಒಂದಿಷ್ಟು ಮೆಣಸಿನ್ಕಾಯಿ ಅದಾವ. ಯಾಕಂತಂದ್ರೆ ಬೆಳಗ್ಗೆನ ಊಟ ಮಾಡಿ ಬಂದಿವಿ, ಹಸುವಾಗ್ಯದ್ರಿ. ಜಲಪಾತ ನೋಡಿ ಅಂತೂ ಭಾಳ ಖುಷಿ ಆಯ್ತು ನಮ್ಗೆ. ಏನೋ ನಾವು ಎಂಜಾಯ್ ಮಾಡಿದಾಯ್ತು ಎಲ್ಲ ತಿರುಗಾಡಿ. ಇದಿಷ್ಟು ಖಾರ ತಿಂತೀವ್ರಿ. ಇವಾಗ ಮನೆ ಕಡೆಗೆ ಹೋಗ್ತೀವ್ರಿ. ಮೊಬೈಲ್ನಾಗನು ಚಾರ್ಜಿಂಗ್ ಇಲ್ರಿ, ಬರೀ 10 ಪಾಯಿಂಟ್ ಉಳ್ದದ. ಇವಾಗ ಮನೆ ಕಡೆಗೆ ಹೋಗ್ತೀವ್ರಿ. ಚಪ್ಪಲಿಯಲ್ಲಿ ಬಿಟ್ಟಿವ್ರಿ ಏನದ.
ಮನೆ ಊರಿಗೆ ಹೋದ್ರ.
ಗುಡ್ ಬೈ ಹೇಳ್ತೀವ್ರಿ. ದಬ್ದಬಿ ಜಲಪಾತ ಗುಡ್ ಬೈ ಹೇಳಿ ಇವಾಗ ಮನೆಗೆ ಹೋಗ್ತೀವ್ರಿ. ಯಾಕಂತ ನಮ್ಮ ಊರು ಇಲ್ಲಿಂದ ಏನದ 40 ಕಿಲೋಮೀಟರ್, 45 ಕಿಲೋಮೀಟರ್ ದೂರ ಆಗ್ತದ್ರಿ. ಹಂಗಾಗಿ ಮತ್ತೆ ಹೋಗಕ್ 1-1.5 ತಾಸು ಟೈಮ್ ಇರ್ತದ ನಮ್ಗೆ. ಸ್ನೇಹಿತರೆ, ಈ ಒಂದು ದಬ್ದಬಿ ಜಲಾಶಯ ಯಾದಗಿರಿ ಡಿಸ್ಟಿಕ್ ಗುರುಮಿಟ್ಕಲ್ ತಾಲೂಕಿಂದ 5 ಕಿಲೋಮೀಟರ್ ದೂರದಲ್ಲಿ ಬರ್ತದ್ರಿ. ಸಖತ್ತಾಗ್ಯದ್ರಿ ಈ ಒಂದು ಜಲಪಾತ. ನಮಗಂತೂ ನೋಡಿ ತುಂಬಾ ಎಂಜಾಯ್ ಮಾಡಿದೀವ್ರಿ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀವ್ರಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.